ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದ ಯಜಮಾನ ಸಿನಿಮಾದ ನಾಯಕಿ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಯಜಮಾನ ಸಿನಿಮಾದ ನಾಯಕಿ ನಟಿಯರು ಅರ್ಚನಾ ಅವರು ಈಗ ನೆನಪಾಗಿ ಮಾತು ಉಳಿದಿದ್ದಾರೆ. ಹಾಗಾದ್ರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿಸ್ತಿದ್ರೆ. ಹೌದು, ಇತ್ತೀಚೆಗೆ ಯಜಮಾನ ಸಿನಿಮಾದಲ್ಲಿ ಅಭಿನಯಿಸಿ ನೀಲಾಂಬರಿ ಸಿನಿಮಾ, ಚಿತ್ರ, ಓ ಸ್ವಲ್ಪ ಬರ್ತೀರಾ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇಂಥ ಅದ್ಭುತವಾದ ನಟಿ ಅರ್ಚನಾ ಅವರು ಈಗ ನೆನಪಾಗಿ ಮಾತ್ರ ಉಳಿದಿದ್ದಾರೆ ಅಂತಲೇ ಕೂಡ ಹೇಳಲಾಗುತ್ತೆ. ಯಾಕೆಂದರೆ ಅರ್ಚನಾ ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ತುಂಡುಡುಗೆಯನ್ನು ದೊರೆಸಲೇಬೇಕು, ತುಂಡುಡುಗೆಯನ್ನು ಹಾಕಲೇಬೇಕು ಅಂತ ನಿರ್ಮಾಪಕ ನಿರ್ದೇಶಕರು ಅತಿ ಹೆಚ್ಚಾಗಿ ಅವರಿಗೆ ಕೇಳಿಕೊಂಡಿದ್ದರು. ಇದರಿಂದ ಅವರು ಸಾಕಷ್ಟು ಬೇಸತ್ತಿದ್ರು. ಈ ಬೇಸತ್ತರಿಂದಲೇ ಅವರು ಚಿತ್ರರಂಗದಲ್ಲಿ ಮುಂದುವರಲು ಸಾಧ್ಯವಾಗಿದ್ದಿಲ್ಲ. ಆಗ ಅವರ ತಂದೆ ತಾಯಿನೂ ಕೂಡ ಹೇಳಿದರು, ನೀನು ನೋಡೋಕ್ಕೆ ಕೂಡ ತುಂಬಾ ಚೆನ್ನಾಗಿದೆಯಾ, ಮುಂದಿನ ದಿನಗಳಲ್ಲಿ ಚಿತ್ರರಂಗ ಬೇರೆ ಬೇರೆ ಥರ ಇದಾಗ್ಬೋದು, ಹಾಗಾಗಿ ನೀನು ಮದುವೆ ಆಗ್ಬಿಡವ ಅಂತ ಕೇಳಿದ್ರಂತೆ. ಅದಕ್ಕಾಗಿ ಮದುವೆ ಆಗಿ ಸೆಟಲ್ ಆದ್ರು ಅಂತ ಹೇಳಲಾಗುತ್ತೆ. ಆದರೆ ಅವರೆಲ್ಲಿ ಸೆಟಲ್ ಆಗಿದ್ದಾರೆ, ಹೇಗಿದ್ದಾರೆ ಎಂಬ ಯಾವುದೇ ಅಧಿಕೃತ ಮಾಹಿತಿಗಳು ಇಂದಿಗೂ ಸಹ ಎಲ್ಲೂ ಕೂಡ ಹೇಳ್ಕೊಂಡೇ ಇಲ್ಲ ಅಂತಲೇ ಹೇಳ್ಬೋದು. ಹೀಗಾಗಿ ನಮ್ಮ ನಟಿ ಅರ್ಚನಾ ಅವರು ಇವತ್ತು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಆದರೆ ಎಲ್ಲೇ ಚೆನ್ನಾಗಿಲ್ಲ ನಾವು ಕೂಡ ಬಯಸೋಣ. ಹೀಗಾಗಿ ಚಿತ್ರರಂಗದಿಂದ ದೂರವಾಗಿ ಇಪ್ಪತ್ತೈದು ವರ್ಷಗಳೇ.